ಗುರುನಾನಕ್ ಅವರ ಬಗ್ಗೆ ಇಪ್ಪತ್ತು ಸಾಲುಗಳು. ಗುರುನಾನಕ್ ದೇವ್ ಅವರು ಸಿಖ್ ಧರ್ಮದ ಸ್ಥಾಪಕರು. ಅವರು ಹದಿನಾಲ್ಕುನೂರ ಅರವತ್ತೊಂಬತ್ತರಲ್ಲಿ ಪಾಕಿಸ್ತಾನದ ತಲ್ವಂಡಿ ಎಂಬಲ್ಲಿ ಜನಿಸಿದರು. ಅವರ ತಂದೆಯ ಹೆಸರು ಮೆಹ್ತಾ ಕಾಲು ಮತ್ತು ತಾಯಿಯ ಹೆಸರು ಮಾತಾ ತ್ರಿಪ್ತಾ. ಬಾಲ್ಯದಲ್ಲೇ ಅವರು ಜ್ಞಾನ ಮತ್ತು ಧಾರ್ಮಿಕ ವಿಚಾರಗಳಲ್ಲಿ ಆಸಕ್ತಿ ತೋರಿದರು. ಅವರು ಎಲ್ಲರನ್ನೂ ಸಮಾನವಾಗಿ ನೋಡುವುದನ್ನು ಬೋಧಿಸಿದರು. ಅವರು ಒಂದು ದೇವರು ಮಾತ್ರ ಇದ್ದಾನೆ ಎಂದು ಉಪದೇಶಿಸಿದರು. ಗುರುನಾನಕ್ ದೇವರು ಸತ್ಯ, ಶಾಂತಿ ಮತ್ತು ಪ್ರೀತಿಯ ಮಾರ್ಗವನ್ನು ತೋರಿಸಿದರು. ಅವರು ಎಲ್ಲ ಧರ್ಮಗಳಿಗೂ ಗೌರವ ನೀಡಬೇಕು ಎಂದು ಹೇಳಿದರು. ಅವರು ಬಡವರಿಗೆ ಸಹಾಯ ಮಾಡುವುದು ಧರ್ಮ ಎಂದು ನಂಬಿದರು. ಗುರುನಾನಕ್ ಅವರ ಜನ್ಮದಿನವನ್ನು ಗುರುನಾನಕ್ ಜಯಂತಿ ಎಂದು ಆಚರಿಸಲಾಗುತ್ತದೆ. ಅವರು ಸತ್ಯ ಮತ್ತು ನಿಷ್ಠೆಯ ಜೀವನ ನಡೆಸಿದರು. ಅವರ ಜೀವನದ ಉದ್ದೇಶ ಮಾನವ ಸೇವೆ. ಅವರು ಜನರಿಗೆ ಪ್ರೀತಿ ಮತ್ತು ಏಕತೆಗಾಗಿ ಪ್ರೇರಣೆ ನೀಡಿದರು. ಗುರುನಾನಕ್ ಅವರ ಉಪದೇಶಗಳು ಇಂದಿಗೂ ಜನರಿಗೆ ಪ್ರೇರಣೆಯಾಗಿವೆ.